ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಕಲ್ಲಂಗಡಿ ಹಣ್ಣಿಂದು ಸಿಪ್ಪೆ ತೊಗೊಂಡಿದ್ದೀನಿ. ಈಗ ನಾವು ಕಲ್ಲಂಗಡಿ ಹಣ್ಣು ತಿಂದು ವೇಸ್ಟು ಅಂತ ಬಿಸಾಕಿರ್ತೀವಲ್ಲ, ಅದನ್ನು ಈ ಥರ ತಗೋಬೇಕು. ನೋಡಿ, ಈ ಥರ ತಗೊಂಡು ಅದ್ರ ಮೇಲಿರೋಂತಹ ತಿರುಳೆಲ್ಲನೂ ತೆಗೆದುಬಿಡ್ಬೇಕು. ಅಂದರೆ ಜಾಸ್ತಿ ತಿರುಳೆಲ್ಲನೂ ಹಾಕೋಬಾರ್ದು. ಹಂಗಾಗಿ ಅದರಲ್ಲಿರೋಂಥ ಕೆಂಪಿಂದು ತಿರುಳೆಲ್ಲನೂ ತೆಗೆದುಬಿಟ್ಟು ಈ ಥರ ನಾವು ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೋಬೇಕು. ಈ ಥರ ಪೀಸ್ ಮಾಡ್ಕೊಂಡ್ರೇ ನಮಗೆ ಅದು ಬೇಗ ಚೆನ್ನಾಗಿ ಲಿಕ್ವಿಡ್ಡು ರೆಡಿ ಆಗೋವಂಥದ್ದು. ಈಗ ನಾವು ದಪ್ಪ ದಪ್ಪದೆಲ್ಲ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿ ಲಿಕ್ವಿಡೆಲ್ಲ ರೆಡಿ ಆಗೋದಿಲ್ಲ, ಮತ್ತು ಬೇಗನೂ ಆಗೋದಿಲ್ಲ. ಹಂಗಾಗಿ ನಾವು ಈ ಥರ ಈ ಥರ ಕಟ್ ಮಾಡಿ ಹಾಕೋದ್ರಿಂದ ಬೇಗನೆ ನಮಗೆ ಫರ್ಟಿಲೈಸರೂ ಸಹ ರೆಡಿ ಆಗುತ್ತೆ. ನೋಡಿ, ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾ ಇದ್ದೀನಲ್ಲ, ಹಾಗೆ ಈ ಥರ ಎಲ್ಲನೂ ಸಹ ಕಟ್ ಮಾಡ್ಕೋಬೇಕು. ಅಂದರೆ ನಾವು ಜಾಸ್ತಿ ಮಾಡೋದಿದ್ರೆ ನಾವು ಜಾಸ್ತಿ ತಗೋಬೋದು, ನೀವು ಕಮ್ಮಿ ಮಾಡೋದಿತ್ತು ಅಂದರೆ ಕಮ್ಮಿನೂ ತಗೋಬೋದು. ನಾನು ಸ್ವಲ್ಪ ನಮ್ಮದು ಗಿಡಗಳೆಲ್ಲ ಜಾಸ್ತಿ ಇರೋದ್ರಿಂದ ನಾನು ಸ್ವಲ್ಪ ಜಾಸ್ತಿನೇ ಇದು ಕಲ್ಲಂಗಡಿ ಸಿಪ್ಪೆ ಎಲ್ಲನೂ ಸಹ ತಗೊಂಡಿದ್ದೀನಿ. ನೋಡಿ, ಎಲ್ಲನೂ ಈ ಥರ ಚೆನ್ನಾಗಿ ಸಣ್ಣ ಸಣ್ಣದಾಗಿ ಎಲ್ಲನೂ ಪೀಸ್ ಮಾಡ್ಕೋಬೇಕು. ನೋಡಿ, ಈ ಥರ ತಿರುಳು ಏನು ಇಲ್ಲದೆ ಇರೋ ಥರ ಪೀಸ್ ಮಾಡಿಕೊಂಡು ನಾನು ಒಂದು ಬೌಲಲ್ಲಿ ಹಾಕೋತಾ ಇದ್ದೀನಿ. ನೋಡಿ, ಒಂದು ದೊಡ್ಡ ತಟ್ಟೆ ಎಲ್ಲ ತಗೊಂಡು ಅದರಲ್ಲಿ ಹಾಕ್ಬಿಟ್ಟು ಅದಕ್ಕೆ ನಾನು ಸ್ವಲ್ಪ ನೀರನ್ನು ಸಹ ಸಾಕು ಹಾಕ್ತೀನಿ. ಯಾಕೆ ನೀರು ಹಾಕ್ತೀನಿ ಅಂದರೆ, ಈಗ ನಾವು ಉಪ್ಪು ಮತ್ತು ಇದು ಮೆಣಸಿನ ಪುಡಿ, ಈ ಚಾಟ್ ಮಸಾಲ ಎಲ್ಲನೂ ಹಾಕ್ಕೊಂಡು ಕಲ್ಲಂಗಡಿ ಹಣ್ಣು ತಿಂದಿರ್ತೀವಿ. ಹಾಗಾಗಿ ಇದೆಲ್ಲ ಗಿಡಗಳಿಗೆ ಆದರೆ ಹಾನಿಯಾಗುತ್ತೆ ಅನ್ನೋದಕ್ಕೋಸ್ಕರ ನಾನು ಇದನ್ನು ವಾಶ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಇದು ಬೇರೆದೊಂದು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಇದಕ್ಕೆ ನಾನು ನೋಡಿ ಸ್ವಲ್ಪ ನೀರು ನೀರು ಹಾಕ್ತಾಯಿದ್ದೀನಿ. ಈ ಈ ಥರ ನೀರು ಹಾಕ್ಬಿಟ್ಟು ನಾವು ತೊಳಿಬೇಕು. ಇದನ್ನು ತೊಳೆದ್ಬಿಟ್ಟೇ ನಾವು ಲಿ ಲಿಕ್ವಿಡ್ ಮಾಡೋದಕ್ಕೇ ಹಾಕೋಬೇಕು. ಯಾಕೆ ಅಂದರೆ ನಾನು ಹೇಳ್ದಂಗೆ ಇದರಲ್ಲಿ ಉಪ್ಪು ಇದ್ದರೂ ಪರವಾಗಿಲ್ಲ, ಈ ಚಾಟ್ ಮಸಾಲ ಇಂಥದ್ದೆಲ್ಲ ಇರುತ್ತಲ್ಲ, ಹಾಗಾಗಿ ನಾವು ಇದನ್ನು ತೊಳಿಬೇಕು. ನೋಡಿ, ಅದನ್ನು ತೊಳೆದ್ಬಿಟ್ಟು ನಾನು ಇನ್ನು ನೆಕ್ಸ್ಟ್ ಒಂದು ಪ್ಲಾಸ್ಟಿಕ್ ಬೌಲ್ ತೊಗೊಂಡಿದ್ದೀನಿ. ಆ ಬೌಲ್ಗೆ ನಾನು ಈ ತೊಳೆದಿರೋದೆಲ್ಲನೂ ಅದರಲ್ಲಿ ಒಂದು ಲೀಟ್ರ್ ನೀರು ತಗೊಂಡು ಅದರೊಳಗಡೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಹಾಕೋಬೇಕು. ಈ ಥರ ಹಾಕೋದ್ರಿಂದ ನಮಗೆ ಒಳ್ಳೆ ಫರ್ಟಿಲೈಸರೂ ಸಹ ರೆಡಿಯಾಗುತ್ತೆ. ನೋಡಿ, ಇದನ್ನು ಈ ಥರ ಎಲ್ಲನೂ ತೊಳೆದು ಕ್ಲೀನಾಗಿ ಅದರಲ್ಲಿ ತುಂಬಿಸ್ಬಿಟ್ಟು ನೀವು ಎರಡು ದಿನ ಹಂಗೆ ಬಿಟ್ಟುಬಿಡಬೇಕು. ಎರಡು ದಿನ ಅಥವಾ ಮೂರು ದಿನ ಬಿಟ್ಟರೂ ಒಳ್ಳೆಯದೇ, ಯಾಕೆಂದರೆ ಚೆನ್ನಾಗಿ ಅದು ಪರ್ಮೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ನಾವು ತೊಳೆದೇನೆ ಹಾಕೋಬೇಕು, ಯಾವುದೇ ಕಾರಣಕ್ಕೂ ಹಾಗೇನೆ ಹಾಕೋಬೇಡಿ. ಯಾಕೆಂದರೆ ಈ ಚಾಟ್ ಮಸಾಲ, ಉಪ್ಪಿನಂಶ ಮತ್ತು ಇದು ಮೆಣಸಿನ ಪೌಡ್ರು ಈ ಥರ ಎಲ್ಲ ಹಾಕಿರ್ತಾರೆ. ಅದಕ್ಕೋಸ್ಕರ ಅಂತಲೇ ನಾನು ತೊಳೆದುಬಿಟ್ಟು ಇದರಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಅದರಲ್ಲಿ ಹಾಕಿ ಅಂದರೆ ನೀರು ಸ್ವಲ್ಪ ಜಾಸ್ತಿ ಆಯಿತು ಅಂತ ಚೆಲ್ತಾ ಇದ್ದೀನಿ ನಾನು, ಸ್ವಲ್ಪ ಹಾಕ್ತಾಯಿದ್ದೀನಿ ಹೊರಗಡೆ. ಏಕೆಂದರೆ ಅದು ಬಾಟ್ಲು ಸ್ವಲ್ಪ ಚಿಕ್ಕದಿರೋದ್ರಿಂದ.
ನೋಡಿ, ಇವಾಗ ಇದಕ್ಕೆ ಹಾಕ್ಬಿಟ್ಟು ನಾನು ಇವಾಗ ಇದನ್ನು ಮುಚ್ಚಳ ಮುಚ್ಚುತ್ತಾ ಇದ್ದೀನಿ. ಇದು ಮುಚ್ಚಳ ಮುಚ್ಚಿಬಿಟ್ಟು ಹಂಗೆ ನಾನು ಇದು ಎರಡು ದಿನ ಪರ್ಮೆಂಟ್ ಆಗಕ್ಕೆ ಬಿಡಬೇಕು. ನೋಡಿ, ಇವಾಗ ಎರಡು ದಿನ ಆಗಿದೆ, ನಾನು ತೆಗಿತಾ ಇದ್ದೀನಿ. ಯಾವ ರೀತಿ ಆಗಿದೆ ನೋಡಿ, ಅದರಲ್ಲಿರೋ ಸತ್ವ ಎಲ್ಲ ಬಿಟ್ಕೊಂಡು ಚೆನ್ನಾಗೆ ನೋಡಿ ಈ ಥರ ಆಗಿರುತ್ತೆ. ಇದು ಈ ಥರ ಮಾಡಿ ನಾವು ಗಿಡಗಳಿಗೆ ಹಾಕೋದ್ರಿಂದ ಒಳ್ಳೆ ನ್ಯೂಟ್ರಿಯೆಂಟ್ಸು ಸಿಗುತ್ತೆ. ಇದರಲ್ಲಿರೋ ಅಂಥ ಅಂಶ ಎಲ್ಲ ಚೆನ್ನಾಗಿ ಗಿಡಗಳಿಗೆ ಸಿಗುತ್ತೆ. ಈ ಟೈಮಲ್ಲಿ ಸಾಮಾನ್ಯವಾಗಿ ಹಣ್ಣುಗಳೆಲ್ಲ ಸಿಗುತ್ತೆ ಇವಾಗ ಹೆಚ್ಚಾಗಿ. ಹಂಗಾಗಿ ನಾವು ಈ ಥರ ಹಣ್ಣಿನ ಲಿಕ್ವಿಡ್ ಮಾಡಿಕೊಡೋದ್ರಿಂದ ಗಿಡಗಳಿಗೆ ಒಳ್ಳೆಯ ಉಪಯೋಗ ಇರುತ್ತೆ. ನಾನು ಎರಡು ಬಾಟ್ಲು ತಗೊಂಡಿದ್ದೆ, ಅದು ಬಾಟ್ಲು ಚಿಕ್ಕದಾಗಿತ್ತು ಅಂತ ನಾನು ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೊಂಡಿದ್ದೆ ಕಲ್ಲಂಗಡಿ ಹಣ್ಣಿಂದು. ಹಂಗಾಗಿ ನಾನು ಎರಡು ಬಾಟ್ಲಲ್ಲೂ ಹಾಕಿದ್ದೀನಿ. ಅದು ಎರಡು ಬಾಟ್ಲಲ್ಲೂ ನೋಡಿ ಎರಡು ದಿನ ಆದಮೇಲೆ ಎಷ್ಟು ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ. ಈ ಥರ ಮಾಡೋದ್ರಿಂದ ನಾವು ಗಿಡಗಳಲ್ಲಿ ಹೂವು ಚೆನ್ನಾಗಿ ಬರೋದಕ್ಕೂ ಸಹ ಅನುಕೂಲ ಆಗುತ್ತೆ. ಮತ್ತು ಹೆಚ್ಚಾಗಿ ಹೂವು, ಚಿಗುರು, ಮೊಗ್ಗು ಈ ಥರ ಬರೋದಕ್ಕೆಲ್ಲನೂ ಸಹ ತುಂಬಾ ಅನುಕೂಲ ಆಗುತ್ತೆ. ನೋಡಿ, ನಾನು ಇವಾಗ ಅದನ್ನು ತೆಗೆದು ಸೋಸ್ಕೊತಾ ಇದ್ದೀನಿ. ಒಂದು ದೊಡ್ಡ ಬಕೆಟಿಗೆ ಹಾಕ್ಬಿಟ್ಟು ಅದನ್ನು ನಾವು ಫಿಲ್ಟ್ರ್ ಮಾಡ್ಕೋಬೇಕು. ನಿಮ್ಮ ಹತ್ರ ದೊಡ್ಡ ಜಾಲರಿ ಇತ್ತು ಅಂದರೆ ಫಿಲ್ಟ್ರ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದು ದೊಡ್ಡ ಬಕೆಟಿಗೆ ಎಲ್ಲನೂ ಸುರ್ಕೊಂಬಿಟ್ಟು ನಾವು ಕೈನಲ್ಲೇ ಸ್ವಲ್ಪ ಎತ್ಬೋದು. ನಾನು ಕೈನಲ್ಲೇ ಅದನ್ನು ತೆಗ್ದು ಬೇರೆದಕ್ಕೆ ಹಾಕ್ಕೊತಾ ಇದ್ದೀನಿ. ಅಂದರೆ ನನ್ನ ಹತ್ರ ಅಷ್ಟೊಂದು ದೊಡ್ಡ ಜಾಲರಿ ಎಲ್ಲ ಇಲ್ಲ, ಹಂಗಾಗಿ ಚಿಕ್ಕದಿರೋದ್ರಿಂದ ನಾನು ಅದು ಚಿಕ್ಕದ್ರ ಸೋಸೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ನೋಡಿ ನಾನು ಕೈನಲ್ಲೇ ತೆಗಿತಾ ಇದ್ದೀನಿ.
ನೋಡಿ, ಹಿಂಗೆ ಚಿಕ್ತಾ ಇದ್ರೇ ಹೆಂಗೆ ಬಿಟ್ಕೊಳುತ್ತೆ ನೋಡಿ ಹಿಂಗೆ.
ನೋಡಿ, ಹಿಂಗೆ ಕೈನಲ್ಲಿ ಹಿಚ್ಕಿದ್ರೇ ಎಷ್ಟು ಚೆನ್ನಾಗಿ ಅದು ಫರ್ಮೆಂಟೇಷನ್ ಆಗಿ.
ಈ
ಬಿಸಿಲುಗಾಲದಲ್ಲಿ ನಾವು ಈ ಥರ ಯಾವ್ಯಾವ್ದು ಸರಿ ಹಣ್ಣಿಂದು ಈ ಥರ ಲಿಕ್ವಿಡ್ ಮಾಡಿಕೊಡ್ತಾ ಇರ್ಬೋದು. ಚೆನ್ನಾಗೇ ಗಿಡಗಳು ಚೆನ್ನಾಗಿ ಹೆಲ್ದಿಯಾಗಿಯೂ ಇರುತ್ತೆ, ಮತ್ತು ಚೆನ್ನಾಗಿ ಹೂವು ಎಲ್ಲನೂ ಸಹ ಬಿಡುತ್ತೆ.
ಈಗ ನಾನು ಈ ಬಕೆಟಿಗೆ ಸೋಸ್ಕೊಳ್ತೀನಿ.
ನೋಡಿ, ಇವಾಗ ನಾನು ಅದನ್ನು ಬೇರೆ ಬಕೆಟಿಗೆ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಅಂದರೆ ಅದು ಕೈನಲ್ಲೇ ಹಂಗೇನೆ ಸೋಸ್ಕೊತಾ ಇದ್ದೀನಿ ನೋಡಿ. ಹಿಂಗೆ ಕೈ ಹಿಂಗೆ ಅಡ್ಡ ಹಿಡ್ಕೊಂಡ್ರೆ ಎಲ್ಲ ಬಂದ್ಬಿಡುತ್ತೆ ಅದೆಲ್ಲನೂ. ಅಂದರೆ ಒಂದೊಂದು ಬಿದ್ದಿರೋದನ್ನು ನಾವು ತೆಗೆದು ಸಪ್ರೇಟಾಗಿ ಎತ್ತಿಟ್ಕೋಬೋದು. ನೋಡಿ, ಈ ಥರ ಸೋಸ್ಕೋಬೇಕು, ಫಿಲ್ಟ್ರ್ ಮಾಡ್ಕೋಬೇಕು. ಹಾಗಾಗಿ ಗಿಡಗಳು ಚೆನ್ನಾಗಿರುತ್ತೆ. ನಾನು ಅಂದರೆ ಹೆಚ್ಚಾಗಿ ಈ ಟೈಮಲ್ಲಿ ನಾನು ಲಿಕ್ವಿಡೇ ಕೊಡ್ತಾ ಇರೋದು. ಲಿಕ್ವಿಡ್ ಕೊಡ್ತಾ ಇರೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬಂದಿದೆ. ನನ್ನ ಗಾರ್ಡನಲ್ಲಿ ತರಕಾರಿ ಗಿಡಗಳಾಗಲಿ, ಹೂವಿನ ಗಿಡಗಳಾಗಲಿ ಎಲ್ಲ ಚೆನ್ನಾಗಿ ಬಂದಿದೆ. ಅಂದರೆ ಇದು ಸೌತೆಕಾಯಿ ಗಿಡ ಅಂತೂ ತುಂಬ ಚೆನ್ನಾಗಿ ಕಾಯೆಲ್ಲ ಬಿಟ್ಟಿದೆ. ಚಿಗುರು ಸಹ ತುಂಬ ಚೆನ್ನಾಗಿ ಬಂದಿದೆ. ಈ ತರಕಾರಿಗೆ ಯಾವುದೇ ಒಂದು ಗಿಡಗಾದ್ರೂ ಅಷ್ಟೇ ನಾವು ಈ ಥರ ಫರ್ಟಿಲೈಸರ್ ಮಾಡಿ ಕೊಟ್ಟರೆ ಚೆನ್ನಾಗೇ ಹೂವು, ಹಣ್ಣು, ತರಕಾರಿ ಎಲ್ಲ ಚೆನ್ನಾಗಿ ಬಿಡುತ್ತೆ. ಈ ಯಾಕೆ ಅಂದರೆ ಈಗ ಬೇಸಿಗೆ ಟೈಮ್ ಆಗಿರೋದ್ರಿಂದ ಅದು ಬಿಸಿಲು ತಾಪಮಾನ ಜಾಸ್ತಿ ಇರುತ್ತೆ. ಆವಾಗ ಈ ಥರ ನಾವು ಲಿಕ್ವಿಡ್ ಜಾಸ್ತಿ ಮಾಡಿ ಕೊಡ್ತಾ ಇರೋದ್ರಿಂದ ಅದು ಬೇರ್ಗೂ ಸಹ ಚೆನ್ನಾಗೆ ತಾಕುತ್ತೆ. ಈಗ ನಾವು ಗೊಬ್ಬರ ಈ ಟೈಮಲ್ಲಿ ಹಾಕಬಾರ್ದು. ಈ ಟೈಮಲ್ಲಿ ನಾವು ಗೊಬ್ಬರ ಹಾಕಿದ್ರೂ ಅಷ್ಟಾಗಿ ಬೇರುಗಳಿಗೇನು ಇಳ್ಕೊಳೋದಿಲ್ಲ. ಯಾಕೆ ಅಂದರೆ ಅದು ನಾವು ನೀರು ಹಾಕಿ ಅದು ಕೊಳ್ತು ಬೇರುಗಳಿಗೆಲ್ಲ ಹಿಡ್ಕೊಳೋದು ತುಂಬಾ ಲೇಟ್ ಆಗುತ್ತೆ. ಹಾಗಾಗಿ ನಾವು ಈ ಥರ ಯಾವುದಾದ್ರೂ ಈಗ ಒಂದೊಂದು ಸೀಸನ್ನಲ್ಲಿ ಕಲ್ಲಂಗಡಿ ಹಣ್ಣು, ಮಾವಿನ ಹಣ್ಣು, ಅಂದರೆ ಯಾವ್ಯಾವ ಸೀಸನ್ನಲ್ಲಿ ಯಾವ್ಯಾವ ಹಣ್ಣಿರುತ್ತೆ ಆ ಸೀಸನ್ನಲ್ಲಿ ನಾವು ಈ ಥರ ಲಿಕ್ವಿಡ್ ಮಾಡಿ ಕೊಡ್ ಕೊಡ್ಬೋದು.
ಸೀಸನ್ನು ಅಂದರೆ ಇನ್ನೇನು ಇವಾಗ ಬೇಸಿಗೆ ಟೈಮಲ್ಲೇ ಮಾವಿನ ಹಣ್ಣು ಎಲ್ಲ ಸಿಗೋದು. ಮತ್ತು ಸೀಸನ್ನು ಅಂತ ಅಂದರೆ ಬೇರೆ ಬೇರೆ ಅಂತ ಅನ್ಕೋಬೇಡಿ. ಈ ಸೀಸನ್ನಲ್ಲೇ ಮಾವಿನ ಹಣ್ಣು ಹಣ್ಣುಗಳೆಲ್ಲ ಈ ಬೇಸಿಗೆ ಟೈಮಲ್ಲೇ ಜಾಸ್ತಿ ಸಿಗೋದು. ಹಂಗಾಗಿ ನಾವು ಇವಾಗಲೇ ಗಿಡಗಳಿಗೆ ಈ ಥರ ಲಿಕ್ವಿಡ್ ಎಲ್ಲ ಮಾಡಿ ಕೊಡ್ಬೋದು. ನೋಡಿ, ನಾನು ಅದು ತೆಗೆದುಬಿಟ್ಟು ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ಅದನ್ನು ನಾವು ಕಾಂಪೋಸ್ಟ್ಗಾದರೂ ಹಾಕೋಬೋದು, ಇಲ್ಲಾಂದರೆ ನೀವು ಮಲ್ಚಿಂಗ್ ಥರ ಗಿಡ ಪಾಟಲ್ಲಿ ಮಾಡ್ಕೋಬೋದು. ನೋಡಿ, ನಾನು ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಒಂದು ಅರ್ಧ ಬಕೆಟಷ್ಟು ನೀರು ತಗೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ನೀರನ್ನು ಸಹ ಹಾಕಿ ನೀವು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಡೈರೆಕ್ಟಾಗೂ ಸಹ ಹಾಕ್ಬಾರ್ದು. ಯಾವ ಯಾವುದೇ ಲಿಕ್ವಿಡ್ ಕೊಟ್ರು ಡೈರೆಕ್ಟಾಗಿ ಹಾಕೋಬಾರ್ದು. ಈ ಥರ ನೀರು ಮಿಕ್ಸ್ ಮಾಡಿನೇ ಹಾಕಬೇಕು. ನೋಡಿ, ಇದು ದಾಸವಾಳ ಗಿಡ ಕಟ್ ಮಾಡಿದ್ದೆ ನಾನಿದು, ಚೆನ್ನಾಗೇ ಚಿಗುರು ಬಂದಿದೆ ನೋಡಿ. ಇದು ಪಿಂಕು ಮತ್ತು ವೈಟ್ ಎರಡು ಮಿಕ್ಸ್ ಇದೆ, ಚೆನ್ನಾಗಿ ಚಿಗುರು ಸಹ ಬಂದಿದೆ ನೋಡಿ. ಎಲ್ಲ ದಾಸವಾಳ ಗಿಡಗಳುವೆ. ಆ ಬೆಳಗ್ಗೆನೂ ನೀರು ಹಾಕಿದ್ದೆ ನಾನು. ಇದು ಲಿಕ್ವಿಡ್ ಕೊಡ್ತಾ ಇರೋದು ನನ್ನ ಸಂಜೆ. ಹಂಗಾಗಿ ನೋಡಿ ಸ್ವಲ್ಪ ತೇವಾಂಶನೂ ಸಹ ಇದೆ. ಗಿಡಗಳು ಎಲ್ಲ ಚೆನ್ನಾಗಿ ಹೆಲ್ದಿಯಾಗಿದ್ದಾವೆ. ಯಾಕೆಂದರೆ ನಾವು ಬೆಳಗ್ಗೆ ಟೈಮು ಸಂಜೆ ಎರಡು ಟೈಮು ನೀರು ಹಾಕಬೇಕು ಈ ಟೈಮಲ್ಲಿ, ಬೇಸಿಗೆ ಟೈಮಲ್ಲಿ. ಹಂಗಾಗಿ ಸ್ವಲ್ಪ ಅದು ತ ಮಣ್ಣು ಎಲ್ಲ ಸ್ವಲ್ಪ ಒದ್ದೆ ಥರನೇ ಇರುತ್ತೆ. ನೋಡಿ, ನಾನು ಎಲ್ಲ ಗಿಡಗಳಿಗೂ ಕೊಡ್ತಿದ್ದೀನಿ. ದಾಸವಾಳ, ಮಲ್ಲಿಗೆ, ತರಕಾರಿ ಎಲ್ಲ ಗಿಡ ಪ್ರತಿಯೊಂದು ಗಿಡಕ್ಕೂ ಕೊಡ್ತಿದ್ದೀನಿ. ನಾವು ಇಂಥ ಗಿಡಕ್ಕೆ ಅಂತಲೇ ಏನೂ ಅಲ್ಲ, ಎಲ್ಲ ಗಿಡಗಳಿಗೂ ಕೊಟ್ಕೋಬೋದು. ನೋಡಿ, ದಾಸವಾಳ ಗಿಡ ಮೊನ್ನೆ ರೀಪಾಟ್ ಮಾಡಿದ್ದೆ ಅನ್ನಲ್ಲ, ದೊಡ್ಡ ಆಲದ ಮರದಿಂದ ತಂದು ಅವೆಲ್ಲ ಚೆನ್ನಾಗೂ ಬಂದಿದ್ದಾವೆ, ಚೆನ್ನಾಗೂ ಸಹ ಸೆಟ್ಟು ಆಗಿದ್ದಾವೆ. ಮತ್ತು ಟೊಮೊಟೊ ಗಿಡ ಒಂದೊಂದು ಅದರೊಳಗಡೆ ನಾನು ಟೊಮೊಟೊ ಗಿಡನೂ ಸಹ ಹಾಕಿರ್ತೀನಿ. ನಾನು ಯಾವುದನ್ನು ಒಂದೊಂದೇ ಗಿಡ ಹಾಕಿರೋದಿಲ್ಲ. ನೀವು ನೋಡಿರ್ತೀರ ನನ್ನ ಗಾರ್ಡನಲ್ಲಿ. ಇದು ಅಷ್ಟೇ ದಾಸವಾಳ ಗಿಡ, ಇವೆಲ್ಲ ದಾಸವಾಳ ಗಿಡಗಳೇ ಚೆನ್ನಾಗಿದ್ದಾವೆ, ಹೆಲ್ದಿಯಾಗಿನೂ. ಎಲ್ಲ ಗಿಡಗಳಿಗೂ ಕೊಟ್ಕೋಬಹುದು ನಾವು, ಒಂದೇ ಗಿಡ ಅಂತ ಏನಿಲ್ಲ, ಪ್ರತಿಯೊಂದು ಗಿಡಕ್ಕೂ ಸಹ ಕೊಟ್ಕೋಬಹುದು. ಕೆಲವೊಂದು ಸರಿ ನಮ್ಗೆ ಎಷ್ಟೇ ಬೇಜಾರಿದ್ರೂ ನಮ್ಗೆ ಗಾರ್ಡನಾಗ ಬಂತು ಅಂದರೆ ಈ ಗಿಡಗಳನ್ನ ನೋಡಿದ್ರೆ ನಮಗೆ ಎಷ್ಟೇ ಬೇಜಾರಿದ್ರೂ ಎಲ್ಲ ಮರ್ತೇ ಹೋಗುತ್ತೆ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care, bye.